Hello friends, welcome to our YouTube channel. ನೋಡಿ, ಕಳೆದ ಕೆಲವು ದಿನಗಳಿಂದ ಹಲವಾರು ಸುಪ್ರೀಂ ಕೋರ್ಟಿನ ಐತಿಹಾಸಿಕ ಜಜ್ಮೆಂಟ್ಸ್ಗಳ ಬಗ್ಗೆ ವಿಡಿಯೋನ ಮಾಡಿದ್ದೆ. ಇವತ್ತು ಇನ್ನೊಂದು ಸುಪ್ರೀಂ ಕೋರ್ಟ್ನ ಮಹತ್ವದಾದಂಥ ಜಜ್ಮೆಂಟು, ಅದೇ ರೋಹಿಂಗ್ಯ ನಿರಾಶ್ರಿತರನ್ನ ಕುರಿತು. ಇವರು ನಿಜವಾಗ್ಲೂ ಎಲ್ಲಿನ ಜನ, ಭಾರತದೊಳಗೆ ಯಾಕೆ ಬಂದಿದ್ದಾರೆ, ನಲವತ್ತು ಸಾವಿರಕ್ಕೂ ಅಧಿಕ ರೋಹಿಂಗ್ಯಾಗಳು ಇಲ್ಲೀಗಲ್ ಆಗಿ, ಓಕೆ ಇಲ್ಲೀಗಲ್ ಆಗಿ ನ ಅಂದರೆ ನಿಯಮ ಬಾಹಿರವಾಗಿ ಭಾರತದೊಳಗೆ ಬಂದಿದ್ದಷ್ಟೇ ಅಲ್ಲದೆ ನಮ್ಮ ನೆರೆಯ ದೇಶಗಳಲ್ಲೂ ಕೂಡ ಇವರ ಸಮಸ್ಯೆ ಹೆಚ್ಚಾಗಿದೆ. ಆ್ಯಂಡ್ ನಮ್ಮ ನಾರ್ತ್ ಈಸ್ಟ್ ರಾಜ್ಯಗಳಲ್ಲಿ ಈ ಒಂದು ಕ್ರೈಸಸ್ ಆಗಿದ್ದನ್ನು ಕಾಣ್ತೀವಿ. ಏನಿದು ರೋಹಿಂಗ್ಯಾ ಪ್ರಕರಣ ಅಂದರೆ, ನಿಜವಾಗ್ಲೂ ಇವ್ರು ಯಾರು, ಅವರ ಸಮಸ್ಯೆ ಏನು, ಭಾರತದೊಳಗೆ ಎಲ್ಲಿದ್ದಾರೆ, ಸುಪ್ರೀಂ ಕೋರ್ಟ್ ಇದ್ರ ಬಗ್ಗೆ ಹೇಳಿದ್ದೇನು, ಆ್ಯಂಡ್ ಇದನ್ನು ಯಾಕೆ ಐತಿಹಾಸಿಕ ತೀರ್ಪು ಅಂತ ಕೂಡ ಕರೀತಾರೆ ಅನ್ನೋದನ್ನು ನಾನು ನಿಮಗೆ ಒನ್ ಬೈ ಒನ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಗೈಸ್. ಸೊ ಸುಪ್ರೀಂ ಕೋರ್ಟ್ನಲ್ಲಿ ಈಗಿನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರು ರೋಹಿಂಗ್ಯಾ ಪ್ರಕರಣವನ್ನು ಕುರಿತು ಅವರು ಕೊಟ್ಟಂಥ ಸ್ಟೇಟ್ಮೆಂಟ್ಸ್ಗಳು ತುಂಬಾ ವೈರಲ್ ಆಗಿದ್ದನ್ನು ಕಾಣ್ತೀವಿ. ಬಟ್ ಅವರು ಏನು ನ್ಯಾಯಯುತವಾಗಿ ಈ ದೇಶದ ಕಾನೂನನ್ನು ಏನು ಎತ್ತಿ ಹಿಡಿದಿದ್ದನ್ನು ಕಾಣ್ತೀವಿ. No red red carpet welcome for illegal in intruders okay ಅನ್ನುವುದನ್ನು ಇವರು ಹೇಳಿದರು. ಅಂದರೆ ಬೇರೆ ಕಡೆಯಿಂದ ಅಸಂವಿಧಾನಿಕವಾಗಿ ಅಥವಾ ಏನು ಒಂದು ಪರ್ಮಿಷನ್ ಇಲ್ಲದೇ ನಮ್ಮ ದೇಶದೊಳಗೆ ಬರೋರನ್ನ ನಾವು welcome ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದನ್ನು ಕಾಣ್ತೀವಿ. ಹಾಗಾದರೆ who are the Rohingyas, ಯಾರಿವರು, ರೋಹಿಂಗ್ಯಾ ಅಂದರೆ ಯಾರು? ನಿಜವಾಗ್ಲೂ ಇವರು ರೋಹಿಂಗ್ಯಾ ಅನ್ನೋರು ಮೈನ್ಮಾರ್ ದೇಶದೊಳಗೆ, ಓಕೆ ಸೊ ಮೈನ್ಮಾರ್ ದೇಶದ ರಕೆನ್ ಅನ್ನುವಂಥ ಒಂದು ಸ್ಟೇಟ್ ಇದೆ, ಅಲ್ಲಿ ಇವರು ಮೂಲತಃ ವಾಸಿಸ್ತಿದ್ರು. ಆದ್ರೆ ಇವ್ರ ಮೂಲವನ್ನು ನಾವು ಟ್ರೇಸ್ ಮಾಡಿದಾಗ ಇವರು ಬಾಂಗ್ಲಾದೇಶದಿಂದ ಬಂದು ಕೆಲಸಕ್ಕೆ ಅಂತ ಬಂದು ಮೈನ್ಮಾರ್ದೊಳಗೆ ಸೆಟ್ಲ್ ಆದವರು. ಆ್ಯಂಡ್ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೋತ ಮಾಡ್ಕೋತ ಮಾಡ್ಕೋತು ಮ ಈ ಮೈನ್ಮಾರ್ದೊಳಗೆ ಈ ಇಲ್ಲಿ ನೀವು ಮ್ಯಾಪ್ ಒಳಗೆ ನೋಡ್ಬೋದು, this is Myanmar and this is Rakhine province and this is Bangladesh. Okay, ಇಲ್ಲಿಂದ ಇವರು ಬಂದು ಇಲ್ಲಿ ಸೆಟ್ಲ್ ಆಗಿದ್ದನ್ನು ಕಾಣ್ತೀವಿ. ಸೊ ಜಗಳ ಈ here and there ಈಗಿನಿಂದ ಅಲ್ಲ, ಇತಿಹಾಸವನ್ನು ನೋಡಿದಾಗ ಬಹಳ ದಿನದಿಂದ ರೋಹಿಂಗ್ಯಾ ಮತ್ತು ಮೈನ್ಮಾರ್ ಇವರಿಬ್ಬರ ನಡುವೆ ಜಗಳ ಇದೆ. ಇತ್ತೀಚೆಗೆ ಈ ರಖಿನೆ ಪ್ರಾವಿನ್ಸ್ ಒಳಗೆ ಈ ಮೈನ್ಮಾರ್ ಮಿಲಿಟ್ರಿ ಆಫೀಸರ್ಸ್ಗಳ ಮೇಲೆ, ಮಿಲಿಟ್ರಿ ಮೇಲೆ ಈ ಒಂದು ರೋಹಿಂಗ್ಯಾ ಕಮ್ಯುನಿಟಿಯವರು ಅಟ್ಯಾಕ್ ಮಾಡಿದ್ದಾರೆ. ಆ ಅಟ್ಯಾಕ್ ಮಾಡಿದ ಮೇಲೆ definitely Myanmar is ruled by military coup ನಾವು. ಸೊ ಆ ಮಿಲಿಟ್ರಿ ಕೂ ಆರ್ಡರ್ ಮಾಡಿದಾನೆ, ಈ ಒಂದು ರೋಹಿಂಗ್ಯಾ ಕಮ್ಯುನಿಟಿನ ನಮ್ಮ ದೇಶನ ಬಿಟ್ಟು ಓಡಿಸ್ಬಿಡ್ರಿ ಅಂತೇಳಿ. ಓಕೆ, ಸೊ ನೆರೆಯ ಎಲ್ಲ ದೇಶಗಳಲ್ಲಿ Indonesia, Malaysia and Nepal, Bhutan ಎಲ್ಲ ದೇಶಗಳಲ್ಲಿ ಚೀಪ್ ಲೇಬರ್ಸ್ಗಳಾಗಿ ಈವನ್ ಲೇಬರ್ಸ್ ಈ ಕಾರ್ಮಿಕರನ್ನು ಸಪ್ಲೈ ಕೂಡ ಈ ರೋಹಿಂಗ್ಯಾಗಳನ್ನ ಮಾಡಿದ್ದನ್ನು ಕಾಣ್ತೀವಿ. ರೋಹಿಂಗ್ಯಾ ರೆಫ್ಯೂಜಿ ಕ್ಯಾಂಪ್ಸ್ಗಳು ಎಲ್ಲ ಕಡೆ ಇದ್ದಿದ್ದನ್ನು ನಾವು ಕಾಣ್ತೀವಿ. ಆ್ಯಂಡ್ ಈ ಥರ ಒಂದು ಮೈನ್ಮಾರ್ನಲ್ಲಿ ಕ್ರೈಸಸ್ ಆಗುತ್ತೆ. ಯಾವಾಗ ಮೈನ್ಮಾರ್ ದೇಶದೊಳಗೆ ಇವರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತಾರೋ ಇವರು ನೆರೆಯ ಎಲ್ಲ ದೇಶಗಳಿಗೆ ಓಡಿ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಇವರು ಭಾರತದೊಳಗೂ ಕೂಡ ಹೀಗೆ ಬಂದು ನೆಲೆಸಿದ್ದಾರೆ. ಓಕೆ, ಸೊ ಒಂದನೇದು ಇವರು ಮುಸ್ಲಿಂ ಜನಾಂಗದವರಾಗಿದ್ದಾರೆ. ಓಕೆ, ಮೈನ್ಮಾರದಲ್ಲಿ ಇವರು ಮುಸ್ಲಿಂ ಜನಾಂಗದ ಅಲ್ಪಸಂಖ್ಯಾತ ಜನಾಂಗಕ್ಕೆ ಸೇರಿದವರಾಗಿದ್ದಾರೆ. ಶತಮಾನಗಳಿಂದಲೇ ಅವರು ಈ ಒಂದು ಮೈನ್ಮಾರ್ದೊಳಗೆ ನೆಲೆಸಿದ್ದಾರೆ. ಆದರೆ ಮೈನ್ಮಾರ್ ಸರ್ಕಾರ ಅವರನ್ನು ಪೌರತ್ವ ಹೊಂದದೆ, ಅಂದರೆ ಪೌರತ್ವ ಹೊಂದಲಿಕ್ಕೆ ಇವರಿಗೆ ಒಪ್ಪಿಕೊಂಡೇ ಇಲ್ಲ. ಹಿಂದೂ ಕೂಡ ಒಪ್ಕೊಂಡಿಲ್ಲ, ಈಗೂ ಕೂಡ ಒಪ್ಕೊಳ್ಳಿಲ್ಲ. ಅಂದರೆ ಇವರು ಮೈನ್ಮಾರ್ದವರೇ ಅಂತ ಹೇಳಿ ನಯ ಮೈನ್ಮಾರದ ನಾಗರಿಕರೇ ಅಂತ ಯಾರು ಮೈನ್ಮಾರ್ ಸರ್ಕಾರ ಯಾವತ್ತೂ ಒಪ್ಕೊಂಡಿಲ್ಲ. ಮೈನ್ಮಾರ್ ಸರ್ಕಾರದ ದೃಷ್ಟಿಯಲ್ಲಿ ಅವರು ಇವರನ್ನು ಏನಂತ ಕರೀತಾರೆ? ಇಲ್ಲಿಗಲ್ ಮೈಗ್ರೆಂಟ್ಸ್, ಅಕ್ರಮ ವಲಸೆಗರು ಅಂತ ಕರೀತಾರೆ. Basically they are from Bangladesh, effectively rendered them stateless with nineteen eighty two citizenship law, okay, which does not recognize Rohingya as one of the country's one thirty-five official ethnic groups. Even ಇವರು ಈ ಒಂದು ರೋಹಿಂಗ್ಯಾಗಳನ್ನು ಒಂದು ನಮ್ಮ ದೇಶದ ನಾಗರಿಕರೇ ಅಂಥೇಳಿ ಸಿಟಿಜನ್ಶಿಪ್, ಅವ್ರ ಸಿಟಿಜನ್ಶಿಪ್ ಆ್ಯಕ್ಟ್ ಏನಿದೆ ನೈನ್ಟೀನ್ ಏಯ್ಟಿ ಟು ಅವಾಗಿಂದ ಇವರನ್ನು ರಿಕಗ್ನೈಸ್ ಮಾಡೇ ಇಲ್ಲ. ಓಕೆ, ಸೊ ಪೌರತ್ವ ನಿರಾಕರಣೆಯನ್ನು ಮಾಡಿದೆ. ಸೊ ಹತ್ತೊಂಬತ್ತು ನೂರ ಎಂಬತ್ತೆರಡರ ಮೈನ್ಮಾರ್ ಸಿಟಿಜನ್ಶಿಪ್ ಲಾ ಕಾನೂನೇನಿದೆ ಇದು, ಇದರ ಅಡಿಯಲ್ಲಿ ರೋಹಿಂಗ್ಯಾಗಳನ್ನು ಪೌರತ್ವದಿಂದ ಹೊರಗಿಟ್ಟಿದ್ದಾರೆ. ಅವರಿಗೆ ಮತದಾನ ಮಾಡುವಂಥ ಹಕ್ಕಿಲ್ಲ, ಉದ್ಯೋಗ ಇಲ್ಲ, ಶಿಕ್ಷಣನೂ ಇಲ್ಲ. ಬ ಮೈನ್ಮಾರ್ದೊಳಗೆ ಯಾವುದೇ ಹಕ್ಕುಗಳನ್ನು ಈ ಒಂದು ರೋಹಿಂಗ್ಯಾ ಕಮ್ಯುನಿಟಿಯವರಿಗೆ ಕೊಟ್ಟಿಲ್ಲ. ಈವನ್ ಆರೋಗ್ಯ ಸೇವೆಗಳನ್ನು ಕೊಟ್ಟಿಲ್ಲ. ಮತ್ತು ಮ್ಯಾಗ್ ಇವ್ರ ಮೇಲೆ ಹಿಂಸಾಚಾರ ಮಾಡತ್ತಾರ ಮತ್ತು ದೌರ್ಜನ್ಯ ಮಾಡತ್ತಾರ. ಸೊ ಯಾರು? ಮೈನ್ಮಾರ್ದ ಮಿಲ್ಟ್ರಿಯವರು. ಯಾಕಂದರೆ that country is ruled by military coup. ನಾವು ಎರಡು ಸಾವಿರದ ಹದಿನಾರು ಹದಿನೇಳರೊಳಗಂತೂ ಇದು ಸಿಕ್ಕಾಪಟ್ಟೆ ಸಮಸ್ಯೆ ಆಗಿತ್ತು. ಇವತ್ತು ಇದೆಯಾ? ಎರಡು ಸಾವಿರದ ಇಪ್ಪತ್ತೈದರೊಳಗೂ ಈ ಸಮಸ್ಯೆ ಆಗಿದೆ. ಎವ್ರಿ ಟೈಮ್ ನ್ಯೂಸ್ ಪೇಪರ್ ಒಳಗೆ ಬರ್ತದೆ. ಮೈನ್ಮಾರ್ ಸೇನೆಯಿಂದ ಕೆಲವು ಹತ್ಯೆಗಳಾದವು, ಇವನ್ ಅತ್ಯಾಚಾರಗಳಾದವು, ಮನೆಗಳನ್ನು ಸುಡಲಾಯಿತು. ಯಾಕಂದ್ರೆ ಮೈನ್ಮಾರ್ ಸೈನಿಕರ ಮೇಲೇ ಈ ಒಂದು ರೋಹಿಂಗ್ಯಾಗಳು ಅಟ್ಯಾಕ್ ಮಾಡಿದರು. That's why ಅವರು ರೊಚ್ಚಿಗೆದ್ದು ಇವ್ರ ಮೇಲೆ ಹೊಳ್ಳೆ ಅಟ್ಯಾಕ್ ಮಾಡಿದರು. ಆ್ಯಂಡ್ ಎಥನಿಕ್ ಕ್ಲೆನ್ಸಿಂಗ್ ಆರೋಪ ಕೂಡ ಇದೆ ಇವರಿಗೆ. ಆ್ಯಂಡ್ ಯುನೈಟೆಡ್ ನೇಷನ್ಸ್ ಇದನ್ನು ವರ್ಲ್ಡ್ಸ್ ವರ್ಸ್ಟ್ ಹ್ಯುಮ್ಯಾನಿಟೇರಿಯನ್ ಕ್ರೈಸಿಸ್ ಅಂತ ಕೂಡ ಡಿಕ್ಲೇರ್ ಮಾಡಿದೆ. ಒಂದನೇದು ಮಯನ್ಮಾರ್ದೊಳಗೆ ಪ್ರಜಾಪ್ರಭುತ್ವ ತರಬೇಕು ಅಂತ ಆಂಗ್ ಸಾನ್ ಸೂಕಿ ಎಷ್ಟು ವರ್ಷ ಪ್ರಯತ್ನ ಮಾಡಿದರು, ಅದನ್ನು ತರಕ್ಕಾಗಲಿಲ್ಲ. ಸೊ ಅದು ಆದಮೇಲೆ ಈ ರೋಹಿಂಗ್ಯಾಗಳ ಕ್ರೈಸಿಸ್. ಓಕೆ, ಸೊ ರೋಹಿಂಗ್ಯಾಗಳು ಭಾರತಕ್ಕೆ ಹೇಗೆ ಬಂದರು ಅಂದರೆ ಈ ಥರ ಕ್ರೈಸಿಸ್ ಆಯಿತು, ಹಿಂಸಾಚಾರದಿಂದ ತಪ್ಪಿಸ್ಕೊಳ್ಳಿಕ್ಕೆ ನೆರೆ ಎಲ್ಲ ದೇಶಗಳಿಂದ ದೇಶಗಳಿಗೆ ಓಡಿ ಹೋದರು. ಲಕ್ಷಾಂತರ ರೋಹಿಂಗ್ಯಾಗಳು ಬಾಂಗ್ಲಾದೇಶಕ್ಕೆ ಹೋದರು, ಭಾರತಕ್ಕೆ ಬಂದರು, ಮಲೇಷಿಯಾ, ಥೈಲ್ಯಾಂಡ್, ಓಕೆ, ಇಂಡೋನೇಷಿಯಾಗೆ ಹೋಗಿ ಅಲ್ಲಿ ಶರಣಾಗಿದ್ದನ್ನು ಕಾಣ್ತೀವಿ, ಮೀನ್ಸ್ ಅಲ್ಲಿ ಸೆಟ್ಲ್ ಆಗಿದ್ದನ್ನು ಕಾಣ್ತೀವಿ. ಭಾರತದಲ್ಲಿ ರೋಹಿಂಗ್ಯಾಗಳು ಎಲ್ಲೆಲ್ಲಿದ್ದಾರೆ ಅಂತ ನಾವು ನೋಡೋದಾದರೆ ಭಾರತದಲ್ಲಿ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ರೋಹಿಂಗ್ಯಾಗಳಿದ್ದಾರೆ. ಇವರಿರೋದು ಜಮ್ಮು ಆ್ಯಂಡ್ ಕಾಶ್ಮೀರದೊಳಗೆ. ಓಕೆ, ಮೇಜರ್ಲಿ ಇಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ. ಡೆಲ್ಲಿ ಒಳಗಿದ್ದಾರೆ illegal migrants, Haryana, Rajasthan, all the these ಏನು ಬಾರ್ಡ್ರಿಂಗ್ ಸ್ಟೇಟ್ ಇದ್ದಾರೆ. ತೆಲಂಗಾಣದೊಳಗೂ ಕೂಡ ರೋಹಿಂಗ್ಯಾಗಳು ಕಂಡು ಬಂದಿದ್ದಾರೆ. ಉತ್ತರ ಪ್ರದೇಶದಲ್ಲಿದ್ದಾರೆ. United Nations Human Rights High Commissioner for Refugees ಇವರು ನೋಂದಾಯಿತರು ಕೂಡ ಆಗಿದ್ದಾರೆ. ಓಕೆ, ಇವರಲ್ಲಿ ಕೆಲವರು United Nations High Commissioner for Refugees ಇದರ ನೋಂದಾಯಿತರು, ಅಂದರೆ ರೆಫ್ಯೂಜಿಗಳು, ಇವರು ನಿರಾಶ್ರಿತರು ಅಂತ ನೋಂದಾಯಿತರಾಗಿದ್ದಾರೆ. ಭಾರತ ಸರ್ಕಾರದ ನಿಲುವೇನು? ಸಿ, ನಮ್ಮ ದೇಶದೊಳಗೆ ಬಾಂಗ್ಲಾದೇಶದಿಂದನೂ ಮೈಗ್ರೆಂಟ್ಸ್ ಬಂದಿದ್ದಾರೆ, ಮೈನ್ಮಾರ್ದಿಂದನೂ ಬಂದಿದ್ದಾರೆ, ನೇಪಾಳದಿಂದನೂ ಬಂದಿದ್ದಾರೆ, ಭೂಟಾನಿಂದನೂ ಬಂದಿದ್ದಾರೆ. ಆ್ಯಂಡ್ ಈಕ್ವಲಿ ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಇವನ್ ರಷ್ಯಾ ಯುಕ್ರೇನ್ ಯುದ್ಧದ ಸಂಬಂಧ ಆಗಿರ್ಬೋದು, ರವಾಂಡಾಗಾಗಿರ್ಬೋದು, ಬೇರೆ ಬೇರೆ ದೇಶಗಳಿಗೂ ಕೂಡ ಹೋಗಿದ್ದನ್ನು ನಾವು ಕಾಣ್ತೀವಿ. ಭಾರತ ಸರ್ಕಾರ ಹೇಳಿದ್ದು ರೋಹಿಂಗ್ಯಾಗಳು ಅಕ್ರಮ ವಲಸಿಗರು ಅಂತ ಕೂಡ ಅವರನ್ನು ಕರೆಯಲಾಗಿದೆ. ಓಕೆ, ಸೊ ಯಾಕೆ ಈ ರೋಹಿಂಗ್ಯಾಗಳಿಂದ ಸಮಸ್ಯೆ ಏನು? ನಮ್ಮ ದೇಶದೊಳಗೆ ಕಳ್ಳತನ ಆಗೋದು, ಮರ್ಡರ್ ಆಗೋದು ಆ್ಯಂಡ್ ರಾಬರಿ ಮಾಡೋದು, ಸೈಬರ್ ಕ್ರೈಮ್ ಮಾಡೋದು, ಇವುಗಳನ್ನೆಲ್ಲ ಯಾರು ಮಾಡ್ತಾರೆ? ಇಲ್ಲಿಗಲ್ ಮೈ ಮೈಗ್ರೆಂಟ್ಸೇ ಮಾಡ್ತಾರೆ. ಯಾಕಂದರೆ I D card ಇರೋದಿಲ್ಲ, ಏನೂ ಇರೋದಿಲ್ಲ. ಓಕೆ, ರಾಷ್ಟ್ರದ ಭದ್ರತೆಗೆ ಇವರು ದೊಡ್ಡ ಅಪಾಯ ಅನ್ನೋದು ಒಂದು. ಆ್ಯಂಡ್ ಉಗ್ರವಾದದ ಭೀತಿ, ಡೆಫಿನೆಟ್ಲಿ ಇವರು ಉಗ್ರವಾದ ಮಾಡೋರ ಜೊತೆಗೆ ಸೇರ್ಕೊಂಡ್ಬಿಟ್ರೆ ಏನು ಮಾಡೋಕ್ಕಾಗುತ್ತೆ? Okay, that's very scary. ನಾವು ಯಾರ್ಯಾರನ್ನ ಈ ಥರ ಒಳಗೆ ಬಿಟ್ಕೊಂಡಿದ್ದೀವೋ ಅವರೆಲ್ಲ ಬಾಂಬ್ ಹಾಕಿ ಡಮ್ ಅನ್ಸಿ ಹೋದವರೇ ಇದ್ದಾರೆ. ಆದ್ದರಿಂದ ಅವರನ್ನು ದೇಶದಿಂದ ಹೊರಗೆ ಹಾಕಬೇಕು ಅನ್ನೋದು ಸರ್ಕಾರದ ನಿಲುವು ಆಗಿತ್ತು. ಸೊ ಇದನ್ನು ಕೆಲವೊಂದಿಷ್ಟು ಜನ ವಿರೋಧಿಸಿ ಸುಪ್ರೀಂ ಕೋರ್ಟ್ ಮುಂದೆ ಈ ಪ್ರಕರಣ ಹೋಗುತ್ತೆ. ಹಿಂಗೆ ಆ ಆ ದೇಶದೊಳಗೆ ಸಮಸ್ಯೆ ಆಗಿದೆ ಅಂತ ನಮ್ಮ ದೇಶಕ್ಕೆ ಬಂದ್ರೆ ಅವ್ರನ್ನ ಹೊಳ್ಳಿ ಹಾಕಿ ವಾಪಸ್ ಕಳಿಸ್ಬೇಕು ಅಂತ ಕೆಲವೊಂದಿಷ್ಟು ಜನ ಹೇಳಾಕತ್ತಾರ. ಈವನ್ ಸರ್ಕಾರ ಕೂಡ ಹಿಂಗೆ ಹೇಳಾಕತೈತಿ ಅಂದಾಗ ರೋಹಿಂಗ್ಯಾ ಪರವಾಗಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನನ್ನು ಸಲ್ಲಿಸಲಾಯಿತು. ಓಕೆ, ಸೊ ವಾದ ಏನು ಅಂದರೆ, ಎಸ್, ಅವ್ರಿಗೂ ಕೂಡ ಜೀವಿಸುವ ಹಕ್ಕು ಇದೆ. ಆರ್ಟಿಕಲ್ ಟ್ವೆಂಟಿ ಒನ್ ಅಡಿಯಲ್ಲಿ ಭಾರತದೊಳಗೆ ರೋಹಿಂಗ್ಯಾಗಳು ಜೀವಿಸುವ ಹಕ್ಕು ಇದೆ ಆ್ಯಂಡ್ ಮಾನವ ಹಕ್ಕುಗಳು ಇದ್ದಾವೆ. ಆ್ಯಂಡ್ ಭಾರತ ನಾನ್ ರಿಫ್ಯೂಲ್ಮೆಂಟ್ ತತ್ವವನ್ನು ಪಾಲಿಸಬೇಕು. ಅಂದರೆ ಯಾರಾದರೂ ಬಂದರೆ ಅವ್ರನ್ನ ವಾಪಸ್ ಕಳಿಸುವಂಥ ಪಾಲಿಸಿನ ಬಿಟ್ಟು, ಸೊ ಅಪಾಯದೊಳಗಿರುವವ್ರಿಗೆ ದೇಶಕ್ಕೆ ಹಿಂದಿರುಗಬಾರ್ದು, ನಮ್ಮ ದೇಶದೊಳಗೆ ಇರಲಿಕ್ಕೆ ಸಹಾಯ ಮಾಡಬೇಕು ಅಂಥೇಳಿ ಪಿ ಐ ಎಲ್ಲ ಹಾಕಲಾಯಿತು. ಇದಕ್ಕೆ ಸುಪ್ರೀಂ ಕೋರ್ಟ್ ಉತ್ತರ ಏನೇನು ಹೇಳ್ತು? ಸುಪ್ರೀಂ ಕೋರ್ಟ್ ಹೇಳುತ್ತೆ, ಇದರ ಪ್ರಮುಖ ತೀರ್ಪು two thousand seventeen twenty twenty one ಒಳಗೆ ಫೈನಲ್ ತೀರ್ಪು ಬಂದಿದ್ದು. ಆ್ಯಂಡ್ ಸುಪ್ರೀಂ ಕೋರ್ಟ್ ಹೇಳಿದ್ದಿಷ್ಟೇ, ಆರ್ಟಿಕಲ್ ಟ್ವೆಂಟಿ ಒನ್ ಎಲ್ಲರಿಗೂ ಅನ್ವಯಿಸ್ತದೆ. Okay, so article twenty one ಏನು ಹೇಳುತ್ತೆ? ಜೀವಿಸುವ ಹಕ್ಕು, ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ಪೌರತ್ವ ಇಲ್ಲದವ್ರಿಗೂ ಕೂಡ ಅನ್ವಯಿಸ್ತದೆ ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ಪೌರತ್ವ ಇಲ್ಲದೇ ಇದ್ದರೂ life right to life applicable ಆಗುತ್ತೆ. ಅಂದರೆ ಫಾರಿನರ್ಸ್ ಯಾರು ಭಾರತದೊಳಗೆ ಬರ್ತಾರೆ ಅವ್ರಿಗೂ ಕೂಡ ಅಪ್ಲೈ ಆಗುತ್ತೆ. ಎರಡನೇ ಪಾಯಿಂಟ್, ಆದರೆ ಆದರೆ ವೆರಿ ಇಂಪಾರ್ಟೆಂಟಾ, ವಿದೇಶಗಳನ್ನು ಏನು ಉಳಿಸಬೇಕೆಂಬ ಹಕ್ಕು ಇಲ್ಲ, ಭಾರತದಲ್ಲಿ ಉಳಿಯಬೇಕು ಎನ್ನುವಂಥ ಹಕ್ಕು ಇದ್ರೊಳಗೆ ಬರಂಗಿಲ್ಲ. ಅಂದ್ರೆ ಯಾವುದೋ ಬೇರೆ ದೇಶದಿಂದ ಬಂದವರು ಭಾರತದೊಳಗೆ ಅವ್ರನ್ನ ಇರಲಿಕ್ಕೆ ಕೊಡಬೇಕು ಅನ್ನುವಂಥ ಹಕ್ಕು ಜೀವಿಸುವ ಹಕ್ಕಿನ ಅಡಿಯಲ್ಲಿ ಬರುವುದಿಲ್ಲ. ಫಾರಿನರ್ಸ್, ಓಕೆ, ಮೂಲಭೂತ ಹಕ್ಕಲ್ಲ. ವಿದೇಶಿಗರನ್ನ ಹೊರಹಾಕುವ ಅಧಿಕಾರ ಸರ್ಕಾರಕ್ಕೆ ಇದೆ ಅಂತ ಕೂಡ ಹೇಳ್ತು. ಸೊ ಯಾರು ವಿದೇಶದಿಂದ ಬಂದಾರಲ್ಲ ಅವ್ರನ್ನ ಹೊರಗೆ ಹಾಕುವಂಥ ಅಧಿಕಾರ ಡೆಫಿನೆಟ್ಲಿ ಸರ್ಕಾರಕ್ಕಿದೆ ಅಂತ ಹೇಳ್ತು. This is what controversy create ಆಗಿದ್ದು. ಭದ್ರತೆ ವಿಚಾರದಲ್ಲಿ ಕೋರ್ಟ್ ಸರ್ಕಾರದ ಮಾತಿಗೆ ಒತ್ತನ್ನು ಕೊಡ್ತು ಕೊಡ್ತು ಮತ್ತು ರಾಷ್ಟ್ರೀಯ ಭದ್ರತೆಗೆ ಒಂದು ಸಹಾಯವನ್ನು ಮಾಡ್ತು. ಆ್ಯಂಡ್ ಸರ್ಕಾರದ ಪ್ರಮುಖ ಜವಾಬ್ದಾರಿ ಕೋರ್ಟ್ ಈ ವಿಷಯದಲ್ಲಿ ನಾವೇನೂ ಕಾಂಪ್ರಮೈಸ್ ಮಾಡೋದಿಲ್ಲ, ಇಂಟರ್ಫಿಯರು ಆಗೋದಿಲ್ಲ. ಯಾಕಂದರೆ ಭದ್ರತೆ ಅನ್ನೋದು ಒಂದು ದೇಶಕ್ಕೆ ತುಂಬ ಮಹತ್ವದಾಗಿದ್ದು, ಈವನ್ ನಮ್ಮ ದೇಶದ ಸಿಟಿಜನ್ಸ್ ಕೂಡ ಈಗ ನೋಡಿ ಡೊನಾಲ್ಡ್ ಟ್ರಂಪ್ ಎಷ್ಟು ಜನರನ್ನು ಹೊರಗೆ ಕಳಿಸಿದ್ದಾನೆ. ಆ್ಯಂಡ್ ಬೇರೆ ದೇಶದವರು ಕೂಡ ನಮ್ಮ ದೇಶದವ್ರನ್ನ ಇಟ್ಕೊಳ್ಳೋದಿಲ್ಲ, ನಾವ್ಯಾಕೆ ಬೇರೆ ದೇಶ ದೇಶದವ್ರನ್ನ ಇಟ್ಕೊಳ್ಬೇಕು ಅನ್ನುವಂಥ ಪ್ರಶ್ನೆಯನ್ನು ಸುಪ್ರೀಂ ಕೋರ್ಟ್ ಕೇಳುತ್ತೆ. ರೈಟ್ ಟು ಲೈಫ್ ಅಪ್ಲಿಕೇಬಲ್ ಆಗುತ್ತೆ, ಆದರೆ ರೈಟ್ ಟು ಲೈಫ್ ಅಡಿಯಲ್ಲಿ, ಜೀವಿಸುವ ಹಕ್ಕಿನ ಅಡಿಯಲ್ಲಿ ವಿದೇಶಿಗರು ಇರಲಿಕ್ಕೆ ಕೊಡುವಂಥ ಅವಕಾಶ ಇಲ್ಲ ಅಂತ ಹೇಳ್ತು. ಸರ್ಕಾರದ ನೀತಿಯಲ್ಲಿ ಹಸ್ತಕ್ಷೇಪ ಮಾಡಲಿಲ್ಲ ಆ್ಯಂಡ್ ಸ್ವಯಂಚಾಲಿತವಾಗಿ ನಡೆಯಲು ಸಾಧ್ಯವಿಲ್ಲ. ರೋಹಿಂಗ್ಯಾಗಳನ್ನು ಎಲ್ಲರನ್ನೂ ಡಿಪೋರ್ಟ್ ಮಾಡಬಾರದು ಎಂದು ಕೋರ್ಟ್ ಹೇಳಿರಲಿಲ್ಲ. ಈ ಪ್ರಕರಣ ಕೇಸ್ ಟು ಕೇಸ್ ನೋಡಬೇಕು ಮತ್ತು ಯಾರಿಗೆ ಸಮಸ್ಯೆ ಐತಿ ಆ ಸಮಸ್ಯೆ ಮುಗಿಯೋವರೆಗೂ ಇರ್ಲಿಕ್ಕೆ ಕೊಡ್ಬೋದು. ಆದರೆ finally they have to go to their country, ಅವ್ರ ದೇಶಕ್ಕೆ ಅವ್ರು ಹೋಗಬೇಕು. ಇದು ಒಂದು ಐತಿಹಾಸಿಕ ತೀರ್ಪು ಎಂದೇ ಪರಿಗಣಿಸಲಾಗ್ತೈತಿ. ಪರೀಕ್ಷಾ ದೃಷ್ಟಿಯಿಂದ ಕೂಡ ಇದು ಮಹತ್ವದ್ದು. ಯಾಕಂದರೆ ರೈಟ್ ಟು ಲೈಫ್ ವ್ಯಾಪ್ತಿ ಒಳಗಡೆ ಬೇರೆ ದೇಶದಿಂದ ಬಂದು ನಮ್ಮ ದೇಶದೊಳಗೆ ಉಳ್ಕೊಳ್ಳುವಂಥ ಅಧಿಕಾರ ಅದು ಬರೋದಿಲ್ಲ. ಪೌರತ್ವ, ಮಾನವ ಹಕ್ಕು ಎಂಬ ವ್ಯತ್ಯಾಸವನ್ನು ತಿಳಿಸಿದ್ದನ್ನು ಕಾಣ್ತೀವಿ. Refugees versus illegal migrants, okay, ವ್ಯತ್ಯಾಸ ಇರುವುದನ್ನು ಸುಪ್ರೀಂ ಕೋರ್ಟ್ ಹೇಳುತ್ತೆ. ರಾಷ್ಟ್ರೀಯ ಭದ್ರತೆ ಮತ್ತು ಮಾನವ ಹಕ್ಕುಗಳ ಸಮತೋಲನ ಕಾಪಾಡಲಿಕ್ಕೆ ಇದರ ಅವಶ್ಯಕತೆ ಇದೆ ಅಂತ ಹೇಳ್ತು. ಭಾರತ ಶರಣಾರ್ಥಿ ಕಾನೂನು ಇಲ್ಲದ ದೇಶ ಎಂಬ ವಾಸ್ತವವನ್ನು ನಾವಿಲ್ಲಿ ಕಂಡ್ಕೊಂಡಿದ್ದನ್ನು ಕಾಣ್ತೀವಿ. ಓಕೆ, ನೋಡಿ, ಮಯನ್ಮಾರ್ ಮೂಲದ ಅಲ್ಪಸಂಖ್ಯಾತರಾಗಿದ್ದರು ರೋಹಿಂಗ್ಯಾಗಳು. ಹತ್ತೊಂಬತ್ತು ನೂರ ಐವತ್ತೊಂದರ ರೆಫ್ಯೂಜಿ ಕನ್ವೆನ್ಷನ್ಗೆ ನಮ್ಮ ದೇಶ ಸಹಿನೇ ಹಾಕಿಲ್ಲ, ಭಾರತ ಸಹಿ ಹಾಕಿಲ್ಲ. ಸೊ ಹಾಗಾಗಿ ನಾವು ರೆಫ್ಯೂಜಿಗಳನ್ನ ನಮ್ಮ ದೇಶದೊಳಗೆ ನಮಗೆ ಸಮಸ್ಯೆಗಳಿರುವಾಗ, ನಮಗೆ ಅನ್ಎಂಪ್ಲಾಯ್ಮೆಂಟ್ ಇರುವಾಗ, ನಮಗೆ ಹಕ್ಕುಗಳನ್ನ ಕೊಡದೇ ಇರುವಾಗ, ನಮ್ಮ ಭ್ರಷ್ಟಾಚಾರನೇ ಹೆಚ್ಚಾಗಿರುವಾಗ ಬೇರೆದವ್ರಿಗೆ ಎಲ್ಲಿಂದ ಸಹಾಯ ಮಾಡಬೇಕು ಅನ್ನುವಂಥ ಪ್ರಶ್ನೆ ಇಲ್ಲಿ ಬಂತು. ಆರ್ಟಿಕಲ್ ಟ್ವೆಂಟಿ ಒನ್ ವಿದೇಶಿಗರಿಗೂ ಅನ್ವಯ ಆಗ್ತದೆ, ಆದರೆ ಸರ್ಕಾರ ಬೇಕು ಅಂದರೆ ಅವ್ರನ್ನ ಅರೆಸ್ಟು ಮಾಡ್ಬೋದು, ವಾಪಸ್ಸು ಕಳಿಸ್ಬೋದು. ಸುಪ್ರೀಂ ಕೋರ್ಟ್ ಭದ್ರತೆ ವಿಷಯದೊಳಗೆ ಸರ್ಕಾರಕ್ಕೆ ಪೂರ್ಣ ಅಧಿಕಾರ ಇದೆ ಅಂತ ಈ ಕೇಸ್ನೊಳಗೆ ಹೇಳಿದ್ದನ್ನು ಕಾಣ್ತೀವಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗೂ ಕೂಡ ವಲಸೆ, ಗಡಿ ಭದ್ರತೆ, ಶರಣಾರ್ಥಿ ನೀತಿ ವಿಷಯಗಳ ಬಗ್ಗೆ ಇವತ್ತಿಗೂ ಕೂಡ ಚರ್ಚೆ ನಡೀತಿದ್ದಾವೆ. ಈ Rohingya ಇಶ್ಯೂ ಇವತ್ತಿನವರೆಗೂ ಕೂಡ ಮುಂದುವರೆದಿದೆ. ಓಕೆ, ಸೊ ರೋಹಿಂಗ್ಯಾಗಳ ಮೇಲೆ ಎಮ್ ಸಿ ಕ್ಯೂಸ್ನ ನೋಡೋಣ. Rohingya ಜನಾಂಗ ಮೂಲತಃ ಯಾವ ದೇಶಕ್ಕೆ ಸೇರಿದರು? Bangladesh, Myanmar, Pakistan, Thailand. Okay, so ಇವರು ಮೂಲತಃ ಮಯನ್ಮಾರ್, ರಿಕಿನೆ ಪ್ರಾವಿನ್ಸ್ ಅಂತ ಹೇಳಿದ್ನಲ್ವಾ, ಅಲ್ಲಿಯವರು. ನೆಕ್ಸ್ಟ್, Rohingya ಅವರನ್ನು ಮಯನ್ಮಾರ್ದಲ್ಲಿ ಪೌರತ್ವದಿಂದ ಹೊರಗಿಟ್ಟ ಪ್ರಮುಖ ಕಾನೂನು ಯಾವುದು ಅಂತ ನಿಮಗೆ ಪ್ರಶ್ನೆ ಇದೆ. ಹತ್ತೊಂಬತ್ತು ನೂರ ಎಂಬತ್ತೆರಡರ ಮಯನ್ಮಾರ್ ಪೌರತ್ವ ಕಾನೂನಿನಿಂದ ಇವ್ರನ್ನ ಹೊರಗಿಟ್ಟಿದೆ. ಒಂದು ನೂರ ಮೂವತ್ತೈದು ಟ್ರೈಬಲ್ ಅಂದರೆ ಡಿಫ್ರೆಂಟ್ ಜನಾಂಗಗಳೇನು ಬರ್ತವೆ ಅದರಿಂದ ಇವರನ್ನು ಹೊರಗಿಟ್ಟಿದೆ, ಇವ್ರನ್ನ ಎಕ್ಸೆಪ್ಟ್ ಮಾಡಿಲ್ಲ. Okay, so that's why it is important. Next, Rohingya ಪ್ರಕರಣದಲ್ಲಿ Supreme Court article twenty one ಕುರಿತು ಏನು ಹೇಳಿದೆ ಅಂತ ನಿಮಗೆ ಪ್ರಶ್ನೆ ಇದೆ. ಎಸ್, ಆರ್ಟಿಕಲ್ ಟ್ವೆಂಟಿ ಒನ್ ಕೇವಲ ಬಾರ್ ಇಲ್ಲ, ಇದನ್ನಂತೂ ಹೇಳಿಲ್ಲ. ವಿದೇಶಿಯರಿಗೂ ಅನ್ವಯಿಸುವುದಿಲ್ಲ, ಇಲ್ಲ, ಇದನ್ನು ಹೇಳಿಲ್ಲ. ಎಲ್ಲರಿಗೂ, ವಿದೇಶಿಗರಿಗೂ ಅನ್ವಯಿಸುತ್ತದೆ. ಎಸ್, ಡೆಫಿನೆಟ್ಲಿ ಜೀವಿಸುವ ಹಕ್ಕು ವಿದೇಶಿಗರಿಗೆ ಇದೆ, ಆದರೆ ಭಾರತದೊಳಗೆ ಇರುವಂಥ ಹಕ್ಕು, ವಲಸೆಗಳಾಗಿ ಬಂದು ಇಲ್ಲಿರುವಂಥ ಹಕ್ಕು ಅವರಿಗಿಲ್ಲ ಅನ್ನೋದನ್ನು ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಈ ಕೇಸ್ನೊಳಗೆ ಹೇಳಿದೆ ಗೈಸ್. Rohingya ಅವರನ್ನು ಭಾರತದಿಂದ ಹೊರಹಾಕುವ ಡಿಪೋರ್ಟೇಷನ್ ಅಧಿಕಾರ ಯಾರಿಗೆ ಇದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ? ಇದು ಕೂಡ ಇಂಪಾರ್ಟೆಂಟಾ. ಸುಪ್ರೀಂ ಕೋರ್ಟ್ಗೆ ರಾಜ್ಯ ಸರ್ಕಾರ, ಸಂಸತ್ತು, ಕೇಂದ್ರ ಸರ್ಕಾರ. ಡೆಫಿನೆಟ್ಲಿ ಕೇಂದ್ರ ಸರ್ಕಾರಕ್ಕಿದೆ. ಓಕೆ, ಸೊ ಕೇಂದ್ರ ಸರ್ಕಾರಕ್ಕೆ ಈ ಅಧಿಕಾರ ಇದೆ ಅಂತ ಹೇಳಿದ್ದನ್ನು ಕಾಣ್ತೀವಿ. ರೋಹಿಂಗ್ಯಾ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಯಾವ ವಿಷಯದಲ್ಲಿ ಸರ್ಕಾರ ನಿಲುವಿಗೆ ಒತ್ತು ನೀಡಿದೆ ಅಂತ ನಿಮಗೆ ಪ್ರಶ್ನೆ ಕೇಳ್ತಾರೆ. ಆ್ಯಂಡ್ ಇದರ ಉತ್ತರ ರಾಷ್ಟ್ರೀಯ ಭದ್ರತೆ ವಿಷಯಕ್ಕೆ ಬಂದಾಗ ಸರ್ಕಾರಕ್ಕೆ ಪೂರ್ಣ ಅಧಿಕಾರ ಇದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ದನ್ನು ನಾವು ಕಾಣ್ತೀವಿ. Okay, so this is all about Rohingya issues guys. ನಾವು ಸಿ ಧಾರವಾಡದ ಸಪ್ತಾಪುರ್ನಲ್ಲಿ ನಿಮಗೆ ಜನವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸಿಂದ paper one P S I ಪತ್ರಿಕೆ paper one, paper two, F D A, S D A, K A S, P S I complete batch ಕೋರ್ಸ್ಗಳು ಪ್ರಾರಂಭ ಆಗ್ತವೆ. ಮೆಂಟರ್ಶಿಪ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಪಿ ಎಸ್ ಐ ಪತ್ರಿಕೆ ಒಂದರ ಟೆಸ್ಟ್ ಸೀರೀಸ್, ಪತ್ರಿಕೆ ಟೂದು ಕೂಡ ಟೆಸ್ಟ್ ಸೀರೀಸ್ ಕಂಪ್ಲೀಟಾಗಿ ಎಲ್ಲವೂ ಕೂಡ ಪ್ರಾರಂಭ ಆಗ್ತದೆ. ನಿಮಗೆ ಪರ್ಸ್ನಲ್ ಗೈಡೆನ್ಸ್ ಮೂಲಕ ಹೆಲ್ಪ್ ಮಾಡಲಿಕ್ಕೆ ನಮ್ಮ ಟೀಮ್ ಇರುತ್ತೆ ಗೈಸ್. ಸೊ ಧಾರವಾಡದ ಸಪ್ತಾಪುರ್ ಬಾವಿ ಎಕ್ಸಾಕ್ಟ್ಲಿ ಅದರ ಮೇಲ್ಗಡೆ ಇಲ್ಲೇನು ಮಯೂರ್ ಬೇಕ್ರಿ ಅಂತ ಕಾಣುತ್ತೆ. ನೀವು ಇಲ್ಲಿಂದ ಮೇಲ್ಗಡೆ ಬಂದರೆ ಸೊ ನೀವು ಕನಮಡಿ ಇನ್ಸ್ಟಿಟ್ಯೂಟ್ ಆಫೀಸ್ ಆಗಿರ್ಬೋದು, ಕ್ಲಾಸ್ ರೂಮ್ಸ್ಗಳನ್ನು ನೋಡ್ಬೋದು, ಜಾಯಿನ್ ಆಗ್ಬೋದು guys. And even summer vacation in the month of April and ಮೇದಲ್ಲಿ summer vacation ಕೂಡ ಇಲ್ಲಿ ಏಯ್ತ್ ನೈನ್ತ್ ಟೆಂತ್ ವಿದ್ಯಾರ್ಥಿಗಳಿಗೆ ಇರುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಈಗ ಪಿ ಎಸ್ ಐ ಕೋರ್ಸಸ್ಗಳನ್ನ ಮತ್ತು police constable, F D S D ಆ ಎಲ್ಲ ಕೋರ್ಸ್ಗಳು ಪ್ರಾರಂಭ ಆಗ್ತಿದ್ದಾವೆ. Interested candidates in come and join guys. And ಅದ್ರ ಜೊತೆಗೆ ಯಾರ್ಯಾರು ಇನ್ನೂ ಪುಸ್ತಕಗಳನ್ನ ತೆಗೆದುಕೊಂಡಿಲ್ಲ, you can take our books and quality ಪುಸ್ತಕಗಳು ಅವೈಲೇಬಲ್ ಇದ್ದಾವೆ. ಒಂದು ಸರ್ತಿ ತೊಗೊಂಡು ನೀವು ಓದಿದರೆ ನಿಮಗೆ ಗೊತ್ತಾಗುತ್ತೆ ಗೈಸ್, ಯಾವ ಥರ ಈ ಥರ ಹೆಂಗೆ ನಾನು ಒಂದು ಕೇಸನ್ನು ನಿಮಗೆ ಡೆಪ್ತಾಗಿ ಅದನ್ನು ಸರಳ ಭಾಷೆಯೊಳಗೆ ಹೇಳ್ತೀನಿ. ನಾಳೆ ನಮ್ಮ ಟೀಚಿಂಗ್ ಕೂಡ ಇದೇ ಥರನೇ ಇರುತ್ತೆ, ವಿದ್ಯಾರ್ಥಿಗಳ ಫ್ರೆಂಡ್ಲಿ ಇರುತ್ತೆ. ಇವತ್ತಿಗೆ ಏನು ಕೇಳ್ತಿದ್ದಾರೆ, ಇವತ್ತು ಕ್ವಶನ್ ಹೆಂಗೆ ಕೇಳ್ತಿದ್ದಾರೆ, ಅಪ್ಡೇಟೆಡ್ ರೀತಿ ಒಳಗೆ ನಿಮಗೆ ಪ್ರಶ್ನೆಗಳನ್ನು ಕೇಳಿ ಅಪ್ಡೇಟೆಡ್ ರೀತಿಯೊಳಗೆ ನಿಮಗೆ ಕ್ಲಾಸಸ್ಗಳನ್ನ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. I hope ನಿಮ್ಮ ಎಲ್ಲ ವಿದ್ಯಾರ್ಥಿಗಳ ಸಪೋರ್ಟ್ ಕೂಡ ನಮಗೆ ಸಿಗುತ್ತೆ ಅಂತ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ ಆ್ಯಂಡ್ ನಮ್ಮ ಸೆಂಟ್ರಿಗೆ ಬಂದು ಭೇಟಿಯಾಗಿ ಗೈಸ್. ಮತ್ತು ಈ ಒಂದು ಸುಪ್ರೀಂ ಕೋರ್ಟ್ನ ಐತಿಹಾಸಿಕ ಜಜ್ಮೆಂಟ್ಸ್ಗಳು ಈ ಒಂದು ಕ್ಲಾಸಸ್ಗಳು ಮುಂದುವರಿತವೆ. And don't forget to watch them guys. Thank you so much. Bye, take care.